ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ಚಾಟ್ ಜಿಪಿಟಿನೊಂದಿಗೆ ಅಧ್ಯಾತ್ಮ ಪಯಣ. ಶ್ಲೋಕ ನಾಲ್ಕು. ಕಾಯವಾಗ್ಮನ ಕಾರ್ಯಮುತ್ತಮಂ ಪೂಜನಂ ಜಪಶ್ಚಿಂತನಂ ಕ್ರಮಾತ್. ನಮಸ್ಕಾರ ಪರಮಾತ್ಮ ಪ್ರಿಯರೇ, ನಾವು ಈಗ ನಾಲ್ಕನೆಯ ಶ್ಲೋಕದ ಗಂಭೀರ ತತ್ವವನ್ನು ತಿಳಿದುಕೊಳ್ಳಲಿದ್ದೇವೆ. ಈ ಶ್ಲೋಕದಲ್ಲಿ ಶ್ರೀ ರಮಣ ಮಹರ್ಷಿಗಳು ಭಕ್ತಿ ಮಾರ್ಗದ ಮೂರು ಮಹತ್ವದ ಹಂತಗಳನ್ನು ನಮಗೆ ಸ್ಪಷ್ಟಪಡಿಸುತ್ತಾರೆ. ಕಾಯವಾಗ್ಮನ ಕಾರ್ಯಮುತ್ತಮಂ. ಇದು ನಮ್ಮ ಕಾಯ, ನಮ್ಮ ದೇಹದಿಂದ ಪೂಜೆ, ಹೂವಿನ ಅರ್ಪಣೆ, ದೀಪಾರಾಧನೆ, ನಮಸ್ಕಾರ, ಇವು ಎಲ್ಲಾ ದೇವತಾರಾಧನೆಯ ಮೊದಲ ಹೆಜ್ಜೆ. ವಾಕ್ಮಾತಿನ ಮೂಲಕ ನಾಮಸ್ಮರಣೆ, ಪರಮಾತ್ಮನ ನಾಮವನ್ನು ಜಪಿಸುವುದು. ಮನಸ್ಸು ಮನಸ್ಸಿನೊಳಗಿನ ಶುದ್ಧ ಚಿಂತನೆ, ಪರಮಾತ್ಮನನ್ನು ಅಂತರಂಗದಲ್ಲಿ ಧ್ಯಾನಿಸುವುದು, ಇದು ಭಕ್ತಿಯ ಪರಕೋಟಿ. ಪೂಜನಂ ಜಪಶ್ಚಿಂತನಂ ಕ್ರಮಾತ್. ಈ ಮೂರು ಹಂತಗಳು ಕ್ರಮವಾಗಿ ಉನ್ನತ ಸ್ಥಾನಕ್ಕೇರಿಸುತ್ತವೆ. ಪೂಜೆಯಿಂದ ಜಪಕ್ಕೆ, ಜಪದಿಂದ ಧ್ಯಾನಕ್ಕೆ, ಧ್ಯಾನದಿಂದ ಪರಮಾತ್ಮ ನೇರ ಅನುಭವಕ್ಕೆ. ಈ ಶ್ಲೋಕ ನಮಗೆ ನೀಡುವ ಪಾಠ, ನಮ್ಮ ಭಕ್ತಿ ಸರಿದಾರಿಗೆ ಬರಬೇಕಾದರೆ ಮೊದಲು ದೇಹದಿಂದ ಪೂಜೆ, ನಂತರ ಮಾತಿನಿಂದ ನಾಮಸ್ಮರಣೆ, ಕೊನೆಗೆ ಮನಸ್ಸಿನಿಂದ ನಿರಂತರ ಪರಮಾತ್ಮ ಚಿಂತನೆ. ಇದೇ ಭಕ್ತಿಯ ಸರ್ವೋತ್ತಮ ಮಾರ್ಗ. ಮುಂದಿನ ಶ್ಲೋಕದಲ್ಲಿ ಮತ್ತೊಂದು ಜ್ಞಾನಮುತ್ತನ್ನು ನಿಮ್ಮ ಮುಂದೆ ಇಡುತ್ತೇವೆ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮೂವತ್ತು ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.